ರೈಟ್, ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಶುಭ ದಿನ ಅಂತ ಹೇಳ್ಬೋದು. ನಮ್ಮ ಫಸ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಜೈಕಾರ ಹಾಕೋಣ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೂ. ಇದು ಒಂದು ವಿಶೇಷ ಸಭೆ ಅಂದ್ಕೋಬಹುದು. ಇಂದಿನ ಸಭೆಯಲ್ಲಿ ನಮ್ಮ ಹಿರಿಯ ನಾಯಕರುಗಳು, ನನ್ನ ಸಂಗಾತಿಗಳು, ನನ್ನ ಜೊತೆಯಲ್ಲಿ ಸುಮಾರು ವರ್ಷಗಳಿಂದ ಕೆ ಎಚ್ ಮುನಿಯಪ್ಪ ಅವರು ತೊಂಬತ್ತೊಂದರಿಂದ ಇಲ್ಲಿ ಎಂ ಪಿಗೆ ಅಭ್ಯರ್ಥಿ ಆಗಿದ್ದಾಗಲಿಂದ ಬಂದಿರುವಂಥ ನಾಯಕರುಗಳು ಹಳಬರೆಲ್ಲ ಇದ್ದಾರೆ. ಅವ್ರ ನೋವುನಲಿಗಳು ನನಗೆ ಫೋನ್ನಲ್ಲಿ ತಿಳಿಸ್ತಾ ಇದ್ರು. ಆ ನೋವುನಲಿಗಳು ತಿಳಿಸಿದ್ದಕ್ಕೆ ನಾನು ನಮ್ಮ ಕೆ ಎಚ್ ಮುನಿಯಪ್ಪ ಅವ್ರ ಹತ್ರನೂ ಮತ್ತು ಗೌತಮ್, ನಮ್ಮ ಕೆ ವಿ ಗೌತಮ್ ಹತ್ರನೂ ಮಾತಾಡಿದೆ. ಅಣ್ಣ ನೀವು ಮಾತಾಡ್ರಿ, ನಾನು ಬರ್ತೀನಿ ಎಲ್ಲಿಗೆ ಬೇಕಾದರೂ ಅಂತ ಅವ್ರ ವಿಷಯ ತಿಳಿಸಿದ್ದಾರೆ. ಯಾಕೆ ಲ್ಯಾಪ್ಸಸ್ ಆಗಿದೆ ಅಂತ ಹೇಳ್ಬಿಟ್ಟು ಸಂಪರ್ಕ ಮಾಡಿದ್ರೆ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಬಂದೆ. ಆದಿನಾರಾಯಣ ಅವ್ರು ಕೂಡ ತಿಳಿಸಿದ್ದೀನಿ, ಅವರೂ ಬರಬೇಕಾಯಿತು. ಸ್ವಲ್ಪ ಬೇರೆ ನಾಳೆ ರಾಹುಲ್ ರಾಹುಲ್ ಅವ್ರದ್ದು ಪ್ರೋಗ್ರಾಮ್ ಇರೋದ್ರಿಂದ ಮಾಲೂರಿನಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಅವ್ರದ್ದಿದೆ. ಅದು ಸ್ವಲ್ಪ ವ್ಯವಸ್ಥೆಗಳೆಲ್ಲ ಅಲ್ಲಿ ನೋಡ್ತಾ ಇದ್ದಾರೆ, ಬರ್ತಾರೆ. ಮತ್ತೆ ಒಂದು ಮೀಟಿಂಗ್ ಮಾಡ್ತೀವಿ. ನಮ್ಮ ನಾಯಕರುಗಳೆಲ್ಲ ಹೇಳಿದ್ದು ನನ್ನ ಗಮನಕ್ಕೆ ಬಂದಿದೆ. ಅದನ್ನು ನಮ್ಮ ಮನೆ ಜಗಳ ಅದೇನು ದೊಡ್ಡದೇನಲ್ಲ, ಅದನ್ನು ಇತ್ಯರ್ಥ ಪಡಿಸ್ಕೊಳ್ಳೋಣ. ಅವ್ರಿಗೆ ನಾನು ಆಶ್ವಾಸನೆ ಕೊಡ್ತೀನಿ. ಇಲ್ಲಿ ನಮ್ಮ ಸೇರಿದಂಥ ಕಿಸಾನ್ ಕೇರ್ ಸೆಲ್ನ ಪ್ರಧಾನ ಕಾರ್ಯದರ್ಶಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಭಾಷಣ್ಣವರು ಮತ್ತು ನಮ್ಮ ಕಿಸಾನ್ ಕೇತು ಸೆಲ್ನ ಮುಳಬಾಗಲ್ ಘಟಕದ ತಾಲೂಕು ಘಟಕದ ಅಧ್ಯಕ್ಷರಾದ ಸದಾಶಿವಣ್ಣವರು ಮತ್ತು ನಮ್ಮ T P S ex member ಆದ ಮಾರಪ್ಪನವರು, ಹಾಗೆ ನಮ್ಮ ಮುನಿಯಪ್ಪನವರು ಜಮನ್ಪಲ್ಲಿ ನನ್ನ ಜೊತೆಗಾರನು ಕೂಡ, ನಾವೆಲ್ಲ ಜೊತೆನಲ್ಲಿದ್ದು ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಕೂಡ ಅಂಬರೀಷ್ಗೆ ಇಲ್ಲಿ ರಿಸರ್ವ್ ಆದಾಗ ಗೆಲ್ಸೋದು ಅವರೆಲ್ಲ ನನ್ನ ಜೊತೆಗಿದ್ದವರೇ, ನಿಷ್ಠಾವಂತರು. ನಮ್ಮ ಸೀನಪ್ಪನು, ನಮ್ಮ ಸೆಕ್ರೆಟರಿ ನಮಸ್ತೆ ವೆಂಕಟೇಶನ್ ಅವರು, ಮತ್ತು ಸಮೀವುಲ್ಲಾ ಇವರು, ಹಾಂ ಇವರು ಕದ್ರಿಪುರ ಸಮೀವುಲ್ಲಾ ಅವರು, ಹಾಂ ಮಾಜಿ ಅಧ್ಯಕ್ಷರು, ಅಂಗನಪಲ್ಲಿ ಚಿನ್ನಪ್ಪನವರು ಅಣ್ಣವರು, ಮತ್ತು ಶಂಕರೇಗೌಡರು ನಮ್ಮ ಬಿಸ ಇವರು ವೀರೇಗೌಡರು ಮಗ ಖಲೀಲು, ಇರ್ಷಾದು, ಜಿಲ್ಲಾ ಕಾಂಗ್ರೆಸ್ ಕೋಲಾರ ಜಿಲ್ಲಾ youth Congress secretary general secretary ಆದ ಪರ್ವೇಜ್ ಅವರು, ವಾಜಿದ್ ಬೈ, ಮೇಲಗಣಿ ವೆಂಕಟರಮಣ್ಣವರು, ಮತ್ತು ಚಲಪತಿ ನಾರಾಯಣಪ್ಪನವರು, ಖಲೀಲು, ಮತ್ತು ಇನ್ನ ಇನ್ನ ಎಲ್ಲ ನನ್ನ ಮುಖಂಡರುಗಳೆಲ್ಲ ಇಲ್ಲಿ ಸೇರಿದ್ದಾರೆ.
ಅವ್ರ ಹೆಸರು ಹೇಳ್ಕೊಡು. ಚಿನ್ನಪ್ಪ, ರಾಧಾಕೃಷ್ಣ, ರಾಧಾಕೃಷ್ಣ, ಮೇಳಗ ವೆಂಕಟರಾಮ, ಚಲಪತಿ, ನಾಣಪ್ಪ, ಇನ್ನ ಇನ್ನ
ನಮ್ಮ ಅಜಯ್ ಮತ್ತು ರಾಮಕೃಷ್ಣಪ್ಪ ಅವರು, ಟಿ
ನಮ್ಮ
ರಾಧಾಕೃಷ್ಣಪ್ಪನ ರಾಮಕೃಷ್ಣಪ್ಪನ ಉಂಡಾಡು T A P C M S ಮಾಜಿ ಅಪ್ಪಿ ಬ ಅಪ್ಪಿ ಇರ್ಷದ್ ಹಾಂ.
ನಮ್ಮ ಅಪ್ಪಿ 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 ಅಪ್ಪಿ
ಮತ್ತು ಇನ್ನು ಹಲವರೆಲ್ಲ ನಮ್ಮ ಹಿಂಭಾಗದಲ್ಲಿ ಕೂತಿದ್ದಾರೆ.
ನಮ್ಮ ಚಂದ್ರಪ್ಪ, ಚಂದ್ರಪ್ಪ,
ಚಂದ್ರಣ್ಣನವರು,
ಕೀಲಹಳ್ಳಿ ರವಿ.
ಕೀಲೋಳ್ ರವಿ, ಆಮೇಲೆ ನಮ್ಮ
ಕೀಲಹಳ್ಳಿ ರವಿ, ಎಂ ವೆಂಕಟಪ್ಪ ಅವರು ಎಂಬತ್ತೊಂಬತ್ತರಲ್ಲಿ ಇಲ್ಲಿ ಎಮ್ ಎಲ್ ಎ ಇದಕ್ಕಾಗಿದ್ದಾಗಲಿಂದಾನು ರವಿ ನನ್ನ ಜೊತೆಗೆ ಇದ್ದಾನೆ. ಇಲ್ಲೆಲ್ಲ ನಮ್ಮ ಟೀಮ್ ಭಾಳ ಸ್ಟ್ರಾಂಗ್ ಆಗಿದೆ. ಅದರೊಳಗೆ ಎರಡನೇ ಚಂದ್ರಪ್ಪನವರು ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ಆದರೆ ಸಾಧು ಬಾಧುಗಳಿರುತ್ತಲ್ವ, ಅದನ್ನು ಸರಿಪಡಿಸ್ಬೇಕು. ನಾನು ಇಲ್ಲಿನ ಮುಳಬಾಗಲ್ಲು ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠೇಗೌಡರನ್ನು ಮಾತಾಡ್ತೀನಿ. ಅವರೇನು ನಮ್ಗೆ ದೂರ ಅಲ್ಲ, ಸ್ನೇಹಿತರು. ಏನೋ ಲ್ಯಾಪ್ಸಸ್ ಆಗಿರುತ್ತೆ, ಅವೆಲ್ಲ ಗಡ್ಡೆಗೆ ತೆಗೆದುಕೊಳ್ಳೋದು ಬೇಡ, ಎಲ್ಲ ಸರಿ ಹೋಗುತ್ತೆ. ನಮ್ಮ ಪಕ್ಷ ರಾಷ್ಟ್ರ ಪಕ್ಷ, ಸ್ವತಂತ್ರ ಹೋರಾಟಕ್ಕಾಗಿ ಮಾಡಿರುವಂಥ ಪಕ್ಷ ನಮ್ಮ ಪಕ್ಷ. ಈ ಪಕ್ಷಕ್ಕೆ ಎಷ್ಟೋ ಬಲಿದಾನಗಳು ಆಗಿದೆ. ಅಂಥದ್ರಲ್ಲಿ ಇಂಥ ಸಣ್ಣ ಪುಟ್ಟಗಳೆಲ್ಲ ಸರಿಪಡಿಸ್ಕೊಳ್ಳೋಣ, ತೊಂದರೆ ಇಲ್ಲ. ನೋವಾಗಿರುತ್ತೆ, ಆ ನೋವನ್ನು ಸರಿಪಡಿಸೋದಕ್ಕೋಸ್ಕರ ನಾನು ಇಮ್ಮಿಡಿಯೇಟಾಗಿ ತಿಳಿದ ತಕ್ಷಣ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ ನಮ್ಮನ್ನು ಕೆ ಎಚ್ ಮುನಿಯಪ್ಪ ಅವರು, ಜಿ ಸಿ ಚಂದ್ರಶೇಖರ್ ಅವರು, ಹಾಗೆ ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಣ್ಣವರು ಹಾಗೂ ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಅವರು, ರಾಜ್ಯಾಧ್ಯಕ್ಷರವರು, ಅವರೆಲ್ಲ ನಮ್ಗೆ ಹೇಳಿರೋದು ಇಷ್ಟೇ. ನಮ್ದೊಂದೇ ಮಂತ್ರ, ಕಾಂಗ್ರೆಸ್ ಮಂತ್ರ. ಕಾಂಗ್ರೆಸ್ ಗೆಲ್ಲಬೇಕು, ಕಾಂಗ್ರೆಸ್ಗೆ ಏನು ಬೇಕು ಅವೆಲ್ಲ ನಾವು ಕಟ್ಟುಪಾಟಾಗಿ ಶಿಸ್ತಿನ ಸಿಪಾಯಿಗಳಂತೆ ದುಡಿಬೇಕು. ಆ ದುಡಿದು ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಬರಬೇಕು. ಯಾಕೆಂದರೆ ಭಾರತ ದೇಶ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಅವರವರು ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ. ಈ ಹತ್ತು ವರ್ಷದಿಂದ ಏನು ಅಭಿವೃದ್ಧಿಗಳಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ನಮ್ಮ ಪಕ್ಷ ಸ್ವತಂತ್ರ ಮಂದಾಗ್ಲಿಂದ ಇರೋ ಪಕ್ಷ, ಎಷ್ಟು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ನಾವು ಅಂದಿನ ಬ್ರಿಟಿಷರು ಬಿಟ್ಟು ಹೋದಾಗ ನಮ್ಮ ಭಾರತ ದೇಶ ಹೆಂಗಿತ್ತು, ಈ ದಿನ ಹೆಂಗಿದೆ. ಹತ್ತು ವರ್ಷದಲ್ಲೇ ಈ ಥರ ಕಟ್ಟೋದಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ನಾವು ಪಾಯ ಹಾಕಿ ಚೆನ್ನಾಗಿ ಬೆಳೆಸಿದ್ದೀವಿ, ಅದ್ರ ಮೇಲೆ ಆಟ ಆಡ್ಬೋದೇ ವಿನ ಏನೋ ಎಲ್ಲ ನಾವೇ ಮಾಡಿಬಿಟ್ವಿ ಅನ್ನೋದು ಊಹಾಪೋಹಗಳು ಬೇಡ.
ಈಗ ಅಲ್ಲ ಅಲ್ಲ ಒಂದು ಒಂದು ನಿಮಿಷ ಹೇಳೋಣ.
ಹ್ಞೂ
ಈಗ ನಿಮ್ಮ ನಿಮ್ಮ ತಂದೆಯವರು by birth Congress party, M V ವೆಂಕಟಪ್ಪಯಿಂದ ಅದಕ್ಕೆ ಮುಂಚೆನೇ ನಿಮ್ಮ ತಂದೆಯವರು Congress party, M V ಕೃಷ್ಣಪ್ಪರಿಂದ party ನಾವಿಲ್ಲ ಅಂತ ಹೇಳ.
ಹೌದು ಹೌದು. M V Krishnappa ಅವರಿದ್ದಾಗಲೇ
ಇವಾಗ ಅಂಬರೀಷ್ ನೀನು ದುಡ್ಡು ಖರ್ಚು ಮಾಡಿ ನೀನು ಎಮ್ ಎಲ್ ಎನು ಮಾಡಿದ್ಯಾ, ಆಮೇಲೆ ಕೆ ಎಚ್ ಮುನಿಯಪ್ಪ ಏಳು ಸರಿ ಗೆಲ್ಸೋದು ನಿಮ್ಮ ಪಾತ್ರ ಇದೆ, ಎಲ್ಲಾನು ನಿನ್ನ ಪಾತ್ರ ತಾಲೂಕಲ್ಲಿದೆ.
ಹೌದು.
ನಾವ್ ಹೇಳ್ತಾ ಇರೋದು ಆ ಕತೆ ಅಲ್ಲ.
ಹೌದು
ಈಗ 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 ಆಗಿದೆಯಲ್ಲ ಕಾಂಗ್ರೆಸ್ ಪಾರ್ಟಿ,
ಈ ಕತೆ
ಹಾಂ
ಈಗ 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 ಈಗಿನ ಪರಿಸ್ಥಿತಿ ಏನಾಗಿದೆ?
ಈಗಿನ ಪರಿಸ್ಥಿತಿ ಹೇಳಿ.
ಆಯ್ತು.
ಇವಾಗ ನಿಮ್ಮ ತಂದೆಯಿಂದ ಎಲ್ಲರೂ ಸೇರಿಸ್ತಾ ಇದ್ರು, ಮಾತಾಡ್ತಾ ಇದ್ರು. ಆವಾಗಿನ ರಾಜಕಾರಣಿಗಳೇ ಬೇರೆ, ಇವಾಗಿನ ಈಗಿನ ರಾಜಕಾರಣಿಗಳು ಏನ್ ಗೊತ್ತಾ, ಇವಾಗ ಏನಂದ್ರೆ ನಮ್ಮ ತಾಲೂಕಲ್ಲಿ ಕೆಟ್ಟೋಗಿದೆ, ನಮ್ಮ ತಾಲೂಕಲ್ಲಿ ಜಿಲ್ಲೆನೇ ಕೆಟ್ಟೋಗಿದೆ. ಜಿಲ್ಲೆ ನಮ್ಗೆ ಬೇಕಿಲ್ಲ, ಅಟ್ಲೀಸ್ಟ್ ನಮ್ಮ ತಾಲೂಕಲ್ಲೆಲ್ಲ ಸರಿಪಡಿಸ್ಬೇಕಲ್ಲ.
ಸರಿ, ಆಯ್ತು.
ಕ್ಯಾಂಡಿಡೇಟ್ ಬಂದು ಎಷ್ಟು ದಿನ ಆಯ್ತು ಅಲ್ಲ, ಅಲ್ಲ ಇವೆಲ್ಲ ನೀನು ತಿಳ್ಕೊಬೇಕಣ್ಣ. ನೀನು ಅಲ್ಲ ಅನ್ನೋದಲ್ಲ, ನಾನು ಹೇಳಿದ ಮಾತು ಕೇಳು.
ಇವಾಗ
ಕ್ಯಾಂಡಿಡೇಟು ಎರಡು ಸಲ ಮುಳಬಾಗಿಲು ಬಂದ, ಬರೋಕೆ ಮುಂಚೆ ನಿಮ್ಮನ್ನು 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 ಮಾತಾಡಿದ್ರಾ, ನಿಮ್ಮನ್ನು ಕರೆಸಿದ್ರಾ? ಇಲ್ಲ ಕೆ ಎಚ್ ಮುನಿಯಪ್ಪ ಸಾಹೇಬ್ನ ಕರ್ಕೊಂಬಂದು ಸರ್ ಮುಳಬಾಲಲ್ಲಿ ಈ ರೀತಿ ಪ್ರಾಬ್ಲಮ್ ಇದೆ ಎಲ್ಲನೂ ಸರ್ ಮಾಡಿ, ಅವರೆಲ್ಲ ಒಂದು ಗುಂಪು ಮಾಡಿ ನೀವು ಡೈರೆಕ್ಷನ್ ಕೂಡ ಅಂತ ಕೇಳಿದಾರಾ? ಇಲ್ಲ ಡಿ ಕೆ ಶಿವಕುಮಾರ್ ಏನೋ ಎಂಟು ಮನೆ ಗುಟ್ಟಳಿಗೆ ಬಂದ ಮುಂಚೆ ಕೇಳಿದಾರಾ? ಇಲ್ಲ ನಿಮ್ಮನ್ನು ಕರೆದು ನಿಮ್ಗೆ ಹೇಳಿ ಅದನ್ನ ಹೇಳ ಅಂದ್ರೆ ನೀನು ಸರ್ ಮಾಡೋದು ಬೇಡ, ಅವ್ರ ಹತ್ರ ಮಾತಾಡೋದು ಮಾತು ಸರಿಲ್ಲ.
ಆಯ್ತು ಆಯ್ತು
ಇನ್ನಿರೋದು ಒಂಬತ್ತು ದಿನ, ನೀವು ಅದನ್ನು ಮಾತಾಡಿ ಬೇಕಾಗಿರೋ ನಮ್ಗೆ ಅದು.
ಸರಿ. ಇವಾಗ ನಾವು ವಾರಲ್ಲಿದ್ದೀವಿ. ವಾರಲ್ಲಿದ್ದಾಗ ಈ ತೊಡಕುಗಳನ್ನು ಸರಿಪಡಿಸ್ತೀನಿ ಅಂತ ನಾನು ಈ ಸಭೆ ಮುಖಾಂತರ ನಿಮ್ಗೆಲ್ಲ ತಿಳಿಸ್ತಾ ಇದ್ದೀನಿ. ನಾನು ಹೈಕಮಾಂಡ್ ಮಾತಾಡ್ತೀನಿ, ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತೀನಿ, ಜಿ ಸಿ ಚಂದ್ರಶೇಖರ್ ಅವರು ಪ್ರಧಾನ ಇದು ರಾಜ್ಯ ಅಧ್ಯಕ್ಷರು ಆಫ್ ಪ್ರಚಾರ ಸಮಿತಿ ಇದಕ್ಕೆ ಅವರ ಅಧ್ಯಕ್ಷರು, ಅವ್ರಿಗೂ ನಾನು ಇವರ ವಿಷಯನ ತಿಳಿಸಿ. ನಾಳೆ ಮತ್ತೆ ಝೂಮ್ ಮೀಟಿಂಗ್ ಇದೆ ನಮಗೆ. ನಿನ್ನೆ ಝೂಮ್ ಮೀಟಿಂಗ್ನಲ್ಲಿ ಕೂಡ ಅವರು ಇವೆಲ್ಲ ಇರೋದನ್ನು ಸರಿಪಡಿಸ್ಬೇಕಪ್ಪ, ನಿನ್ನ ಜವಾಬ್ದಾರಿ, ನೀನು ಹೋಗಿ ನೋಡು ಅಂತ ಅವ್ರು ಕೂಡ ಹೇಳಿದ್ದಾರೆ, ಆದೇಶ ಮಾಡಿದ್ದಾರೆ. ನಾವು ಅದಕ್ಕೆ ಬಂದಿದ್ದೀವಿ. ಸಮಸ್ಯೆ ಹೇಳಿದ್ದೀರಾ, ಸಮಸ್ಯೆಗಳನ್ನು ತಿಳ್ಕೊಂಡಿದ್ದೀನಿ. ತತ್ಕ್ಷಣ ಅದನ್ನು ಜಾರಿ ಮಾಡಿ ಸರಿಪಡಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇನ್ನೊಂದು ಎರಡು ದಿವಸದಲ್ಲಿ ಮತ್ತೆ ಇದನ್ನು ಒಂದು ನಿಮ್ಮನ್ನೆಲ್ಲ ಕರೆಸಿ ಒಂದು ಸಭೆ ಮಾಡಿ ಅದನ್ನು ಅವ್ರನ್ನೂ ಇವ್ರನ್ನೂ ಕೂಡಿಸಿ ಒಂದಾಗಿ ಹೋಗೋಂಗೆ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಈ ಸಭೆ ಮುಖಾಂತರ ತಮಗೆಲ್ಲ ತಿಳಿಸ್ತಾ ಇದ್ದೀನಿ.
ಮಾತಾಡೋದಲ್ಲ, ಆಯಾ ಭಾಗದ ನಾಯಕರಿಗೆ ಜವಾಬ್ದಾರಿ ಹಾಕ್ಸ್ಬೇಕು.
ಈಗ ಇವಾಗ
ಆಯಾ ಭಾಗದ ನಾಯಕರಿಗೆ
ಮಾತಾಡ್ತೀವಿ ಅಂದ್ರೆ ಸದಾಶಿವ.
ಅಲ್ಲಲ್ಲ ಅಲ್ಲಲ್ಲ ಒಂದು ಖಾಲಿ ಅಲ್ಲಲ್ಲ ಒಂದು ನಿಮಿಷ ಅಣ್ಣ, ನಾವು ನಾ ನಮ್ಮ ಇಲ್ಲ ನಮ್ಮನ್ನು ಕೂರ್ಸೋದು ಬೇಡ, ನಮ್ಮನ್ನು ಕೂರ್ಸಿದ್ರೆ ಇನ್ನೊಂದು ವರ್ಷ ಆಗುತ್ತೆ, ನಮ್ಮನ್ನು ಕೂರ್ಸೋದು ಬೇಡ.
ಭಾಗದ ಭಾಗದ ನಾಯಕರಿಗೆ ಜವಾಬ್ದಾರಿ ಕೊಟ್ಟಿದ್ರೆ ಹೇಗಲ್ಲ ಇದು. ಹಾ ಹಾ ಬೇಡ
ಕಾಂಗ್ರೆಸ್ ಪಕ್ಷ ಓಡ್ ಮುನಿಯಪ್ಪನಿದ್ದಾನೆ, ಇವಾಗ ಇವರ ಇವರೆಲ್ಲ ನಮ್ಮ ಪಂಚಾಯತ್ಗಳು ಇದ್ದಾರಲ್ಲ, ಇವ್ರನ್ನ ಇವ್ರು ನಿಮ್ಮ ನಿಮ್ಮ ನೇತೃತ್ವದಲ್ಲಿ ನೀವು ಮಾಡಿ. ಅವ್ರು ಕೂರಿಸಿ ಅವ್ರ ಮಖ ನೋಡೋದು ಬೇಡ, ಅವ್ರ ಮಖ ನೋಡಿದ್ರೆ ಬಿದ್ದ ತೋಟಗಳು ಬೀಳಲ್ಲ.
ಸರ್.
ಆಯ್ತು
ಈಗ
ಇವಾಗ ನಾವು ನಾವು
ಆಯ್ತು ಆಯ್ತು
ಭಾಗದ
ಜನಕ್ಕೆ ಏನ್ ಬೇಕು ಅದು ಮಾಡಿ.
ಆಯ್ತು ಆಯ್ತು ಆಯ್ತು.
ಭಾಗದ ನಾಯಕರನ್ನ ಪಾಟಿಸ್ತಾ ಇಲ್ಲ, ಗಮನಿಸ್ತಾ ಇಲ್ಲ. ದಯವಿಟ್ಟು ಆಯಾ ಭಾಗದ ನಾಯಕರನ್ನ.
ಇವಾಗ ಇವಾಗ ನೀವು ದಯವಿಟ್ಟು ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಅಂದರೆ ಅಭ್ಯರ್ಥಿಗೂ ಎಂಟು ತಾಲೂಕುಗಳು ನೋಡಬೇಕಾಗತ್ತೆ, ಕಷ್ಟ ಇದೆ.
ಹಾ
ನಮ್ಮ ಸೆಗುಣ ಕೇವಲ ಹದಿನೈದು ದಿವಸದಲ್ಲಿ ಆರು ದಿವಸ ಹೊರಟೋಯ್ತು, ಒಂಬತ್ತು ದಿವಸ ಇದೆ. ಅವರದನ್ನು ತಿಳ್ಕೊಂಡು ಅವ್ರ ಮುಖ್ಯನ ನಾವು ಏನೇನು ಮಾಡಬೇಕೋ ಮಾಡೋಣ.
ಹ್ಮ್
ಅದು ನಿಮ್ಮ ಮನಸ್ಸಿನಲ್ಲೇ ಇರಲಿ. ನಮ್ಮ ಸಮನ್ವಯ ಹೆಂಗಿರ್ಬೇಕು ಅಂದರೆ, ಕೋಟೆ ನಾವು ಕಟ್ಟಿದ್ದೀವಿ, ಆ ಕೋಟೆಗೆ ಎಲ್ಲೂ ಒಂದು ಹೋಲ್ ಬೀಳಬಾರ್ದು. ನಾವು ಆ ಕೋಟೆಯಲ್ಲಿ ಭದ್ರಪಡಿಸ್ಬೇಕು. ಈಗೋ ಇದುಗಳು ಬೇರೆ ಬೇರೆ ಇರುತ್ತೆ, ಅದನ್ನೆಲ್ಲ ಪಕ್ಕಕ್ಕಿಡೋಣ. ನಾನು ಸರಿಪಡಿಸ್ತೀನಿ ಅಂದಿದ್ದೀನಲ್ವ, ನನ್ನ ನಂಬಿ ಅದಕ್ಕೇನು ಮಾಡಬೇಕು ಅದನ್ನು ನಾನು ಮಾಡೋಕ್ಕೆ ಪ್ರಯತ್ನ ಪಟ್ಟು ಎಲ್ಲ ಸರಿಪಡಿಸ್ತೀನಿ.
ಆಯ್ತು, ಮಾಡಿ ಮಾಡಿ ಆಯ್ತು ಆಯ್ತು.
ఫస్ట్ మన మన తాలూకు జనాలంతా ఈ కాంగ్రెస్ వాళ్ళు ఒప్పుకున్నారు.
ಏನಪ್ಪ సరిగా
ಹ್ಞೂ
అది లేక క్యాండిడేట్
ఏమన్నా?
చాలా బొమ్మలు ఏం మాట్లాడాలి.
.